ಒಂದು ನಾವು ಗಮನಿಸ್ತಿರೋದು, ನಾವು ಶಾಲೆಗಳಲ್ಲಿ ಕೆಲಸ ಮಾಡೋದ್ರಿಂದ ಮೇಷ್ಟ್ರು ಬಗ್ಗೆ ಇಲ್ಲೇ ಇರೋದೆಲ್ಲನೇ ಶಾಲೆಗೆ ಬರೋಕ್ ಮೊದಲೇ ಹುಟ್ಟಾಕ ಕಳಿಸ್ಬಿಡ್ತಾರೆ. ಮೇಷ್ಟ್ರು ಅಂದರೆ ಬೈತಾರೆ, ಮೇಷ್ಟ್ರು ಅಂದರೆ ಹೊಡಿತಾರೆ, ಈ ರೀತಿ ಮಗು ಮೇಷ್ಟ್ರು ಜೊತೆ ಸ್ವತಂತ್ರವಾಗಿ ಧೈರ್ಯವಾಗಿ ಮಾತನಾಡುವಂತಹ ಸಂದರ್ಭವನ್ನೇ ಕಳ್ಕೊಬಿಟ್ಟಿರ್ತದೆ. ಆ ರೀತಿ ಬಂದಿರ್ತದೆ. ನೀವು ಒಂದ್ಸಾರಿ ಯೋಚನೆ ಮಾಡಿ, ಮೇಷ್ಟ್ರಿಗೂ ಮೇಡಮ್ಗೂ ನಮ್ಮಂಗೆ ಎರಡು ಕೈ, ಎರಡು ಕಾಲು, ಎರಡು ಕಣ್ಣು, ಒಂದು ತಲೆ, ಒಂದು ಮೂಗು, ಒಂದು ಬಾಯಿ, ನಮ್ಮಾಗೇನೆ ಉಸಿರಾಡೋರು ಅವರು. ಅಂದರೆ ನಮ್ಮೊಳಗೇನೆ ಅವರು ಕೂಡ ಒಬ್ಬರು ಮನುಷ್ಯರು. ಅವ್ರಿಗೂ ಕೂಡ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಕೂಡ ಇದ್ದಾರೆ. ಹಾಗಾಗಿ ನಾವು ಬಾಲ್ಯದಲ್ಲಿ ಹುಟ್ಟಿಸುವಂಥ ಭಯ ಇದೆಯಲ್ಲ, ಆ ಭಯವನ್ನ ಬಿಡಬೇಕು. ಅವರು ನಮ್ಮಾಗೇನೆ ಒಂದು. ಮತ್ತು ಯಾವುದೇ ಮೇಷ್ಟ್ರು ಕೂಡ ಅನಗತ್ಯವಾಗಿ ಯಾವುದೇ ಶಿಕ್ಷೆಯನ್ನ ಕೊಡಲ್ಲ.
ಕೊಡೋದಿಲ್ಲ.
ಅನಗತ್ಯವಾಗಿ ಯಾವುದೇ ಮೇಷ್ಟ್ರು ಶಿಕ್ಷೆ ಕೊಡ್ತಾವ್ರೆ ಅಂತ ಹೇಳಿದ್ರೆ ಅವರು ಮೇಷ್ಟ್ರಾಗಕ್ಕೆ ಲಾಯಕ್ಕೆ ಅಲ್ಲ, ಮೇಷ್ಟ್ರೇ ಅಲ್ಲ ಅವರು. ಹಂಗಾಗಿ ಯಾರೂ ಕೂಡ ಸಾಮಾನ್ಯವಾಗಿ ಕೊಡಲ್ಲ. ಬಹುತೇಕ ನೀವು ಇತ್ತೀಚಿನ ದಿನಕ್ಕೆ ಗಮನಿಸಿ, ನಾನು ನಮ್ಮದೊಂದು ಶಾಲೆ ಇದೆ, ಅಲ್ಲಿ ಭಾಳ ಕ್ರಿಟಿಕಲ್ ಕಂಡೀಷನ್.